Oneindia Kannada YouTube ಚಾನಲ್ಗೆ ಸ್ವಾಗತ. ಭಾರತ ಮತ್ತು west indies ನಡುವಿನ ಐದನೇ ಮತ್ತು ಕೊನೆಯ ಒನ್ಡೇ ಪಂದ್ಯ ನಿನ್ನೆ ನಡೀತು. ಈ ಒಂದು ಪಂದ್ಯದಲ್ಲಿ ಟಾಸನ್ನು ಗೆದ್ದಂಥ west indies ತಂಡ ಬ್ಯಾಟಿಂಗನ್ನು ಆಯ್ಕೆ ಮಾಡಿಕೊಳ್ಳುತ್ತೆ. ಈ ಮೂಲಕ ಬ್ಯಾಟಿಂಗನ್ನು ಆರಂಭಿಸಿದಂಥ west indies ತಂಡ 50 ಓವರ್ಗಳಲ್ಲಿ 9 ವಿಕೆಟನ್ನು ಕಳ್ಕೊಂಡು 205 ರನ್ಗಳನ್ನು ಬಾರಿಸಿರುವಂಥದ್ದು. west indies ತಂಡದ ಪರ ಶಾಯ್ ಹೋಪ್ ಅವರು 51 ರನ್ನ ಬಾರಿಸಿದರೆ ಕೈಲ್ ಹೋಪ್ ಅವರು 46 ರನ್ನ ಬಾರಿಸ್ತಾರೆ. ಜೇಸನ್ ಹೋಲ್ಡರ್ ಅವರು 36 ಮತ್ತು ಪೋವೆಲ್ ಅವರು 31 ರನ್ನ ಬಾರಿಸಿರುವಂಥದ್ದು. ಈ ಮೂಲಕ west indies ತಂಡ 206 ರನ್ಗಳ ಒಂದು ಟಾರ್ಗೆಟ್ ಅನ್ನು ಭಾರತ ತಂಡಕ್ಕೆ ನೀಡಿರುವಂಥದ್ದು. ಇನ್ನು ನಮ್ಮ ಭಾರತ ತಂಡದ ಬೌಲರ್ಗಳು ಒಳ್ಳೆಯ ಬೌಲಿಂಗ್ ಪ್ರದರ್ಶನವನ್ನ ಮಾಡಿದ್ರು ಅಂತ ಹೇಳ್ಬೋದು. ಮೊಹಮ್ಮದ್ ಶಮಿ ಅವರು 4 ವಿಕೆಟ್ ಅನ್ನ ಪಡ್ಕೊಂಡ್ರೆ ಉಮೇಶ್ ಯಾದವ್ ಅವರು 3 ವಿಕೆಟ್ ಅನ್ನ ಪಡ್ಕೋತಾರೆ. ಹಾರ್ದಿಕ್ ಪಾಂಡ್ಯ ಮತ್ತು ಕೇದಾರ್ ಜಾಧವ್ ಅವರು ತಲಾ 1 ವಿಕೆಟ್ ಅನ್ನ ಪಡ್ಕೊಂಡಿರುವಂಥದ್ದು. ಈ ಮೂಲಕ 206 ರನ್ಗಳ ಒಂದು ಸಣ್ಣ ಟಾರ್ಗೆಟ್ ಅನ್ನ ಬೆನ್ನತ್ತಿದಂಥ ಭಾರತ ತಂಡ 36 ಓವರ್ಗಳಲ್ಲೇ ಈ ಒಂದು ಸ್ಕೋರ್ ಅನ್ನ ಚೇಸ್ ಮಾಡಿರುವಂಥದ್ದು. ಹೌದು, ವಿರಾಟ್ ಕೊಹ್ಲಿ ಅವರ ಒಂದು ರೋಚಕ ಶತಕದ ನೆರವಿನಿಂದ ಈ ಒಂದು ಭಾರತ ತಂಡ 8 ವಿಕೆಟ್ಗಳ ಅಂತರದಲ್ಲಿ ಗೆಲುವನ್ನು ಸಾಧಿಸಿರುವಂಥದ್ದು. ಅದನ್ನು ಬಿಟ್ಟರೆ Dinesh Karthik ಅವರು ಅರ್ಧ ಶತಕವನ್ನು ಬಾರಿಸಿದ್ರೆ ಅಜಿಂಕ್ಯ ರಹಾನೆ ಅವರು 39 ರನ್ನ ಬಾರಿಸ್ತಾರೆ. west indies ತಂಡದ ಯಾವ ಬೌಲರ್ಗಳು ಕೂಡ ನಮ್ಮ ಬ್ಯಾಟ್ಸ್ಮನ್ಗಳನ್ನು ಕಟ್ಟಾಕುವಲ್ಲಿ ಯಶಸ್ವಿ ಆಗಲಿಲ್ಲ ಅಂತಲೇ ಹೇಳ್ಬೋದು. ಇನ್ನು ಶತಕವನ್ನು ಬಾರಿಸಿದಂಥ ವಿರಾಟ್ ಕೊಹ್ಲಿ ಅವರಿಗೆ ಪಂದ್ಯ ಶ್ರೇಷ್ಠ ಪ್ರಶಸ್ತಿಯನ್ನ ನೀಡಲಾಯಿತು. ಈ ಮೂಲಕ ಭಾರತ ತಂಡ ಈ ಒಂದು ಸರಣಿಯನ್ನ 3-1 ಅಂತರದಲ್ಲಿ ಜಯಗಳಿಸುತ್ತೆ. ಇದು ವಿರಾಟ್ ಕೊಹ್ಲಿ ಅವರು ಜಯಗಳಿಸಿದಂಥ ಮೊದಲ ಏಕದಿನದ ಸೀರೀಸ್ ಅಂತಾನೆ ಹೇಳ್ಬೋದು. ನಿಮ್ಗೆ ಅನ್ಸುತ್ತೆ ಭಾರತ ತಂಡ ಒಂದು ರೋಚಕ ಜಯವನ್ನು ಸಾಧಿಸ್ತು. ಇನ್ನು ಉಳಿದ ಒಂದೇ ಒಂದು T20 ಪಂದ್ಯ ಇದೆ, ಕಾದು ನೋಡಬೇಕಾಗಿದೆ ಅದರಲ್ಲಿ ಯಾವ ರೀತಿ ಪ್ರದರ್ಶನವನ್ನು ತೋರಿಸುತ್ತೆ ಅಂತ. ನಿಮ್ಗೆ ಇದ್ರ ಬಗ್ಗೆ ಅನ್ಸುತ್ತೆ ಕೆಳಗಡೆ ಕಾಮೆಂಟ್ ತಿಳಿಸಿ. ನಿಮಗೆ ಅಂದ್ರೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada YouTube ಚಾನಲ್ಗೆ Subscribe ಮಾಡಿ. ಧನ್ಯವಾದ.